Hello friends, welcome to my channel G C Tutorials Mysuru. So ಇವತ್ತಿನ ಸೆಷನ್ನಲ್ಲಿ ವಿರುದ್ಧಾರ್ಥಕ ಪದಗಳು, ಹಿಂದಿನ ಸೆಷನ್ನಲ್ಲೂ ಕೂಡ ವಿರುದ್ಧಾರ್ಥಕ ಪದಗಳನ್ನು ಮಾಡಿದ್ವಿ. ಸೊ ಈ ಸೆಷನ್ನಲ್ಲಿ ಮುಂದುವರೆದ ಭಾಗವಾಗಿ ವಿರುದ್ಧಾರ್ಥಕ ಪದಗಳನ್ನು ಮಾಡ್ತಾ ಇದ್ದೇನೆ. ಸೊ ಇನ್ನುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನು ಮಾಡ್ತಕ್ಕಂಥ ಎಲ್ಲ ನೋಟಿಫಿಕೇಷನ್ಸ್, ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬಂದು ತಲುಪೋದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಸೊ ಇದು ವಿರುದ್ಧಾರ್ಥಕ ಪದಗಳ ಭಾಗ ಎರಡು ಆಗಿರುತ್ತೆ. ಸೊ ನಿನ್ನೆಯ ತರಗತಿಯಲ್ಲಿ ವಿರುದ್ಧಾರ್ಥಕ ಪದಗಳು ಅಂದರೆ ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಶಬ್ದಗಳನ್ನು ನೋಡಿದ್ವಿ. ಯಾವುದು? ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದಲ್ಲಿ ಬರ್ತಕ್ಕಂಥ ವಿರುದ್ಧಾರ್ಥಕ ಪದಗಳ ಒಂದು ವಿರುದ್ಧಾರ್ಥಕ ಪದಗಳನ್ನು ನೋಡಿದ್ವಿ. ಸೊ ಇವತ್ತಿನ ಸೆಷನ್ನಲ್ಲಿ ಈ ಸಂಸ್ಕೃತದ ಉಪಸರ್ಗಗಳಾದ ಅಪ, ಅವ, ನಿರ್, ಸತಿ, ನಿಸ್, ದುರ್, ದುಸ್, ವಿ, ಸು, ಪ್ರ ಮುಂತಾದವುಗಳು ಸೇರಿ ಆಗಿರ್ತಕ್ಕಂಥ ವಿರುದ್ಧಾರ್ಥಕ ಶಬ್ದಗಳನ್ನು ನೋಡೋಣ. ಸೊ ಹಿಂದಿನ ತರಗತಿಯಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಉಪಸರ್ಗಗಳಾದ ಅವ, ಅಪ್, ನಿರ್, ಸತ್, ಸತಿ, ನಿಸ್, ದುರ್, ದುಸ್, ವಿ, ಸು, ಪ್ರ ಇದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿರುದ್ಧಾರ್ಥಕ ಶಬ್ದಗಳನ್ನು ನೋಡಿದ್ವಿ. ಇದು ಅದರ ಮುಂದುವರೆಯದ ಭಾಗವಾಗಿ ಇವತ್ತು ನೋಡ್ತಾ ಹೋಗೋಣ. ಸೊ ಆಡಂಬರ, ಆಡಂಬರ ಅಂದರೆ ನಿರಾಡಂಬರ, ಆಡಂಬರ ನಿರಾಡಂಬರ, ಮುಖ ವಿಮುಖ, ಸಂಯೋಗ ವಿಯೋಗ, ಉನ್ನತಿ ಅವನತಿ, ಮತ್ಸರ ನಿರ್ಮತ್ಸರ, ಸದ್ಬುದ್ಧಿ ದುರ್ಬುದ್ಧಿ, ಉತ್ಸಾಹ ನಿರುತ್ಸಾಹ, ಮೋಹ ನಿರ್ಮೋಹ, ಸನ್ಮಾನ ಅವಮಾನ ಅಥವಾ ಅಪಮಾನ, ಉದ್ಯೋಗ ನಿರುದ್ಯೋಗ, ಮೌಲ್ಯ ಅಪಮೌಲ್ಯ, ಸ್ವರ ಅಪಸ್ವರ. ಸೊ ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಾ ಈಗ ಇಲ್ಲಿ ಈ ಏನು ವಿರುದ್ಧಾರ್ಥಕ ಪದ ಅಂತ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಬರ್ತಕ್ಕಂಥ ಸಂಸ್ಕೃತದ ಉಪಸರ್ಗಗಳಾದ ಅವ, ಅಪ್, ನಿರ್, ಸತ್, ಸತಿ, ನಿಸ್, ದುರ್, ದುಸ್, ವಿ, ಸು, ಪ್ರ ಇಂಥವುಗಳನ್ನು ಸೇರಿ ಆಗಿರ್ತಕ್ಕಂಥ ವಿರುದ್ಧಾರ್ಥಕ ಪದಗಳು ಇವಾಗಿರ್ತವೆ. ಓಕೆನಾ? ಸೊ ಇಲ್ಲಿ ಆಡಂಬರ ಅಂದ ತಕ್ಷಣ ನಾವೇನಂತ ಹೇಳಿದ್ವಿ? ನಿರಾಡಂಬರ. ಸೊ ಇಲ್ಲಿ ಏನು ಬಂತು? ನೀ ಅನ್ನೋ ನಿರಾಡಂಬರ ಅಂತ ಒಂದು ನಿರ್ ಅನ್ನೋ ಒಂದು ಉಪಸರ್ಗ ಸೇರಿ ಆಗಿರ್ತಕ್ಕಂಥದ್ದು. ಇಲ್ಲೂ ಅಷ್ಟೇ ಮುಖ ಅಂದರೆ ವಿಮುಖ, ವಿ ಅನ್ನೋ ಒಂದು ಸಂಸ್ಕೃತದ ಉಪಸರ್ಗ ಸೇರಿ ಆಗಿರ್ತಕ್ಕಂಥ ವಿರುದ್ಧ ಪದಗಳು. ಸೊ ಈ ಏನು ಕೊಟ್ಟಿದ್ದೀನಿ ಇಷ್ಟು ಲಿಸ್ಟು ಬಂದು ಸಂಸ್ಕೃತದ ಉಪಸರ್ಗಗಳಾದ ಅವ, ಅಪ, ನಿರ್, ಸತಿ, ನಿಸ್, ದುರ್, ದುಸ್, ವಿ, ಸು, ಪ್ರ ಇಂಥವುಗಳು ಸೇರಿ ಆಗಿರ್ತಕ್ಕಂಥ, ಇಂಥ ಉಪಸರ್ಗಗಳು, ಸಂಸ್ಕೃತದ ಉಪಸರ್ಗಗಳು ಸೇರಿ ಆಗಿರ್ತಕ್ಕಂಥ ವಿರುದ್ಧಾರ್ಥಕ ಪದಗಳು ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದೆ ನೋಡೋಣ. ಉತ್ಕೃಷ್ಟ ನಿಕೃಷ್ಟ, ಉತ್ಕೃಷ್ಟ ನಿಕೃಷ್ಟ, ಮೌನ ನಿರ್ಮೌನ, ಸ್ವದೇಶಿ ವಿದೇಶಿ, ಕಪಟಿ ನಿಷ್ಕಪಟಿ, ಯಶಸ್ಸು ಅಪಯಶಸ್ಸು, ಸಾರ ನಿಸ್ಸಾರ, ಕೀರ್ತಿ ಅಪಕೀರ್ತಿ, ಯೋಗ ವಿಯೋಗ, ಸ್ವಾರ್ಥ ನಿಸ್ವಾರ್ಥ, ಕರುಣೆ ನಿಷ್ಕರುಣೆ, ರತಿ ವಿರತಿ, ಸಾರ್ಥಕ ನಿರರ್ಥಕ, ಕಾಮ ನಿಷ್ಕಾಮ, ರೂಪ ವಿರೂಪ, ಸ್ವಾವಲಂಬನೆ ಪರಾವಲಂಬನೆ, ಗರ್ವಿ ನಿಗರ್ವಿ, ರೋಗಿ ನಿರೋಗಿ, ಸ್ವಾಭಿಮಾನ ನಿರಭಿಮಾನ, ಗುಣ ನಿರ್ಗುಣ, ಲಜ್ಜೆ ನಿರ್ಲಜ್ಜೆ, ಸಂಕೋಚ ನಿಸ್ಸಂಕೋಚ, ಖ್ಯಾತಿ ಅಪಖ್ಯಾತಿ, ಲಕ್ಷಣ ವಿಲಕ್ಷಣ ಅಥವಾ ಅವಲಕ್ಷಣ, ಸ್ವೀಕಾರ ನಿರಾಕಾರ, ಚಿಂತೆ ನಿಶ್ಚಿಂತೆ ಅಥವಾ ಅನಿಶ್ಚಿಂತೆ, ವಶ ನಿರ್ವಶ, ಸ್ಮೃತಿ ವಿಸ್ಮೃತಿ, ಜಯ ಅಪಜಯ, ವಂಚನೆ ನಿರ್ವಂಚನೆ, ಸುದೈವ ದುರ್ದೈವ, ಜೀವ ನಿರ್ಜೀವ, ವಿನೀತ ಅವಿನೀತ, ಸುಗಂಧ ದುರ್ಗಂಧ, ಜನ ನಿರ್ಜನ, ವಿಗತಿ ಪ್ರಗತಿ, ಸುಗುಣ ದುರ್ಗುಣ, ದಯೆ ನಿರ್ದಯೆ, ವಿರಕ್ತಿ ಅನುರುಕ್ತಿ ಅನುರಕ್ತಿ, ಹಾಸ್ಯ ಅಪಹಾಸ್ಯ, ದೋಷಿ ನಿರ್ದೋಷಿ, ವೈರಿ ನಿರ್ವೈರಿ, ಮಾಯೆ ನಿರ್ಮಾಯೆ, ಉಪಕಾರ ಅಪಕಾರ, ಕಳಂಕ ನಿಷ್ಕಳಂಕ, ವಿಘ್ನ ನಿರ್ವಿಘ್ನ. ಸೊ ಫ್ರೆಂಡ್ಸ್, ಇದು ಇಷ್ಟು ಬಂದು ಏನು ವಿರುದ್ಧಾರ್ಥಕ ಪದಗಳನ್ನು ನೋಡಿದ್ವಿ. ಇದಿಷ್ಟು ಕೂಡ ಸಂಸ್ಕೃತದ ಉಪಸರ್ಗಗಳಾದ ಅವ, ಅಪ, ನಿರ್, ಸತಿ, ನಿಸ್, ದುರ್, ದುಸ್, ವಿ, ಸು, ಪ್ರ ಇಂಥ ಉಪಸರ್ಗಗಳು, ಸಂಸ್ಕೃತ ಉಪಸರ್ಗಗಳು ಸೇರಿ ಆಗಿರ್ತಕ್ಕಂಥ ವಿರುದ್ಧಾರ್ಥಕ ಪದಗಳ ಒಂದು ಲಿಸ್ಟನ್ನು ನಾವು ನೋಡಿದ್ದೇವೆ. ಸೊ ಇನ್ನು ಮುಂದೆ ಈಗ ಏನಿದೆ ಅದು ಕ್ರಿಯಾ ಪ್ರಕೃತಿ. ನೋಡಿ ಇಲ್ಲಿ ಕ್ರಿಯಾ ಪ್ರಕೃತಿ ಗುಣವಾಚಕಗಳ, ಕ್ರಿಯಾ ಪ್ರಕೃತಿಯ ಗುಣವಾಚಕಗಳ ವಿರುದ್ಧಾರ್ಥಕ ಶಬ್ದಗಳನ್ನು ನೋಡೋಣ. ಗುಣವಾಚಕ, ಈ ಏನು ಕ್ರಿಯಾ ಪ್ರಕೃತಿಯಲ್ಲಿ ಬರ್ತಕ್ಕಂಥ ಗುಣವಾಚಕಗಳಿದೆ ಅದಕ್ಕೆ ಸಂಬಂಧಪಟ್ಟಂಥ ವಿರುದ್ಧಾರ್ಥಕ ಶಬ್ದಗಳನ್ನು ನೋಡ್ತಾ ಹೋಗೋಣ. ಸೊ ಕ್ರಿಯೆ ಅಂದರೆ ಏನಾದರೂ ಒಂದು ನಡೆಯೋದು ಅಂತ, ಕ್ರಿಯೆ ಅಂದರೆ ಮಾಡೋದು. ಸೊ ಏನಾದರೂ ಮಾಡ್ತಕ್ಕಂಥ ಅದರ ಗುಣವಾಚಕಗಳು ಏನು ಬರುತ್ತೆ ಅದರ ವಿರುದ್ಧಾರ್ಥಕ ಶಬ್ದಗಳನ್ನು ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ ಬಂದು ಅರಳು ಅಂದರೆ ಮುದುಡು, ಅರಳು ಮುದುಡು, ಇದು ಕ್ರಿಯೆ. ಕ್ರಿಯೆ ಇದು ಏನು ಏನು ತೋರಿಸ್ತಾ ಇದೆ ಅಂತ ಅಂದರೆ ಅದರ ಗುಣವನ್ನು ತೋರಿಸ್ತಾ ಇದೆ, ಮುದುಡು ಹೋಗಿದೆ ಎನ್ನುವಂಥ ಗುಣವನ್ನು ತೋರಿಸ್ತಾ ಇದೆ. ತ್ಯಾಗ ಭೋಗ, ವೃದ್ಧಿ ಕ್ಷೀಣ, ಅಮೃತ ವಿಷ, ತುಂಬ ತುಸು ಅಥವಾ ಸ್ವಲ್ಪ, ಶತ್ರು ಮಿತ್ರ, ಅಪಾರ ಅಲ್ಪ, ತೆರೆ ಮುಚ್ಚು ಅಥವಾ ಮರೆ, ಶ್ರೇಷ್ಠ ಕನಿಷ್ಠ, ಅಂತರಂಗ ಬಹಿರಂಗ, ತೇಳು ಸಾರಿ ತೆಳು ದಪ್ಪ, ಶಾಖ ಶೀತ, ಉಳಿವು ಹಳಿವು, ದೀರ್ಘ ಹ್ರಸ್ವ. ಈ ದೀರ್ಘ ಸ್ವರಗಳು ಹ್ರಸ್ವ ಸ್ವರಗಳು ಅಂತ ಹೇಳ್ತೀವಲ್ಲ ಅದು ದೀರ್ಘ ಹ್ರಸ್ವ, ಶಿಷ್ಟ ದುಷ್ಟ, ಉದ್ದ ಗಿಡ್ಡ. ಗಿಡ್ಡ ಅಂದರೆ ಚಿಕ್ಕದಾಗಿರೋದು, ಅಂದರೆ ಕುಳ್ಳವಾಗಿರ್ತಕ್ಕಂಥದ್ದನ್ನು ಗಿಡ್ಡ ಅಂತ ಹೇಳ್ತೀವಿ. ದಿಟ ಸಟೆ, ದಿಟ ಸಟೆ, ಸರಿ ತಪ್ಪು, ಉಪಕಾರ ಅಪಕಾರ, ದೊಡ್ಡ ಚಿಕ್ಕ, ಸರಳ ಸಂಕೀರ್ಣ, ಹುಕ್ಕು ಹಿಂಗು. ಹುಕ್ಕೋದು ಅಂದರೆ ಉಕ್ಕಿ ಬರೋದು, ಹಿಂಗೋದು ಅಂದರೆ ತಳ ಮುಟ್ಟೋದು. ದೆಸೆ ದುರ್ದೆಸೆ ಅಥವಾ ಅಪದೆಸೆ, ಸಮ ವಿಷಮ, ಉತ್ತಮ ಅಧಮ, ದೂರ ಸಮೀಪ, ಸಟೆ ದಿಟ. ಇಲ್ಲಿ ಕೂಡ ನೋಡಿದ್ವಿ ದಿಟೆ ಸಟೆ ಅಂತ. ಸೊ ಸಟೆ ದಿಠ, ಉಚ್ಚ ನೀಚ, ದುಷ್ಟ ಶಿಷ್ಟ ಅಥವಾ ಸಭ್ಯ ಎಂದರ್ಥ. ವಿರುದ್ಧಾರ್ಥಕ ಪದ ಬಂದು ದುಷ್ಟಾಗೆ ಶಿಷ್ಟ ಅಥವಾ ಸಭ್ಯ. ಸ್ವಲ್ಪ ಬಹು, ಉಷ್ಣ ಶೀತ, ಧನಿಕ ನಿರ್ಧನಿಕ ಅಥವಾ ಬಡವ, ಬಡವ ಅಥವಾ ನಿರ್ಧನಿಕ. ಧನಿಕ ವಿರುದ್ಧ ಪದ ನಿರ್ಧನಿಕ ಅಥವಾ ಬಡವ. ಸ್ವೀಕರಿಸು ತಿರಸ್ಕರಿಸು, ಸ್ವೀಕರಿಸು ವಿರುದ್ಧಾರ್ಥಕ ಪದ ತಿರಸ್ಕರಿಸು. ಹುಬ್ಬು ತಗ್ಗು, ಹುಬ್ಬು ತಗ್ಗು. ಧೈರ್ಯ ಅಧೈರ್ಯ. ಸತ್ಯ ವಿರುದ್ಧಾರ್ಥಕ ಪದ ಅಸತ್ಯ ಅಥವಾ ಮಿಥ್ಯ. ರುಜು ವಕ್ರ. ನಿಂದಿಸು ಸ್ತುತಿಸು ಅಥವಾ ಹೊಗಳು. ಇದರ ವಿರುದ್ಧಾರ್ಥಕ ಪದ ನಿಂದಿಸು ಪದ ವಿರುದ್ಧ ಬಂದು ಸ್ತುತಿಸು ಅಥವಾ ಹೊಗಳು. ಸಂಕ್ಷೇಪ ವಿಸ್ತೃತ. ಎರವಾಗು ಅಂದರೆ ವಿರುದ್ಧ ವಿರುದ್ಧಾರ್ಥಕ ಪದ ಬಂದು ನೆರವಾಗು. ನೆರಳು ಬಿಸಿಲು. ಸ್ವರ್ಗ ನರಕ. ಏಳು ಬೀಳು. ನಲಿವು ನೋವು. ಸದಾಚಾರಿ ದುರಾಚಾರಿ. ಏರಿಕೆ ಇಳಿಕೆ. ನಗು ಅಳು. ಸಗಟು ಚಿಲ್ಲರೆ. ಒಳಗೆ ಇದರ ವಿರುದ್ಧಾರ್ಥ ಹೊರಗೆ. ಪರ ವಿರುದ್ಧಾರ್ಥಕ ಪದ ವಿರೋಧ. ಸಣ್ಣದು ವಿರುದ್ಧಾರ್ಥಕ ಪದ ದೊಡ್ಡದು. ಒಳಿತು ಕೆಡಕು. ಪಾಶ್ಚಾತ್ಯ ಪೌರಸ್ತ್ಯ. ಸಿಹಿ ಕಹಿ. ಕನಿಷ್ಠ ಗರಿಷ್ಠ. ಪಾಲಕ ವಿರುದ್ಧಾರ್ಥಕ ಪದ ಪೀಡಕ. ಸೃಷ್ಟಿ ಇದರ ವಿರುದ್ಧಾರ್ಥಕ ಲಯ. ಕಹಿ ಸಿಹಿ. ಪಾಲನೆ ಪೀಡನೆ. ಸ್ಥಿರ ಚರ. ಕುಗ್ಗು ವಿರುದ್ಧಾರ್ಥಕ ಪದ ಹಿಗ್ಗು. ಪುಣ್ಯ ವಿರುದ್ಧಾರ್ಥಕ ಪದ ಪಾಪ. ಸುಂದರ ವಿರುದ್ಧಾರ್ಥಕ ಪದ ಕುರೂಪಿ. ಕೀಳು ಇದರ ವಿರುದ್ಧಾರ್ಥಕ ಪದ ಮೇಲು. ಪುರಸ್ಕರಿಸು ತಿರಸ್ಕರಿಸು. ಸುಳ್ಳು ನಿಜ. ಕನಸು ನನಸು. ಪ್ರೀತಿ ದ್ವೇಷ. ಸೂರ್ಯಾಸ್ತ ಸೂರ್ಯೋದಯ. ಕಟ್ಟು ವಿರುದ್ಧಾರ್ಥಕ ಪದ ಬಿಚ್ಚು. ಪೀಡಿಸು ಇದರ ವಿರುದ್ಧಾರ್ಥಕ ಪದ ಮೋದಿಸು ಅಥವಾ ಮುದ್ದಿಸು. ಸುಖ ವಿರುದ್ಧಾರ್ಥಕ ಪದ ದ್ವೇಷ. ಕಠಿಣ ವಿರುದ್ಧಾರ್ಥಕ ಪದ ಮೃದು ಅಥವಾ ಮಿದು. ಪಂಡಿತ ವಿರುದ್ಧಾರ್ಥಕ ಪದ ಪಾಮರ. ಸುಖ ಇದರ ವಿರುದ್ಧಾರ್ಥಕ ಪದ ದುಃಖ. ಕ್ಷಯ ಇದರ ವಿರುದ್ಧಾರ್ಥಕ ಪದ ವೃದ್ಧಿ. ಬಡವ ಬಲ್ಲಿದ.
ಸಿಟ್ಟು ತಾಳ್ಮೆ ಅಥವಾ ಸಹನೆ. ಕೃತಜ್ಞ ಇದರ ಇದರ ವಿರುದ್ಧಾರ್ಥಕ ಪದ ಕೃತಜ್ಞ. ಬಡತನ ಸಿಡಿತನ. ಸ್ವಾತಂತ್ರ್ಯ ಪರಾತಂತ್ರ್ಯ. ಕುಲವಂತ ಕುಲಹೀನ. ಕುಲವಂತ ಇದರ ವಿರುದ್ಧಾರ್ಥಕ ಪದ ಕುಲಹೀನ. ಬಲವಂತ ಇದರ ವಿರುದ್ಧಾರ್ಥಕ ಪದ ಬಲಹೀನ. ಸ್ನೇಹ ಇದರ ವಿರುದ್ಧಾರ್ಥಕ ಪದ ದ್ವೇಷ. ಕೊನರು ಇದರ ವಿರುದ್ಧಾರ್ಥಕ ಪದ ಕಮರು. ಬುದ್ಧಿವಂತ ಬುದ್ಧಿಹೀನ. ಸಾಕು ಬೇಕು. ಗುಟ್ಟು ರಟ್ಟು. ಬೇಕು ಬೇಡ. ಹತ್ತು ಇದರ ವಿರುದ್ಧಾರ್ಥಕ ಪದ ಇಳಿ. ಗ್ರಾಹಕ ಉತ್ಪಾದಕ ಅಥವಾ ಅಗ್ರಾಹಕ. ಬಿಚ್ಚು ಇದರ ವಿರುದ್ಧಾರ್ಥಕ ಪದ ಮುಚ್ಚು. ಹಿರಿತನ ಇದರ ವಿರುದ್ಧಾರ್ಥಕ ಪದ ಕಿರಿತನ. ಜನನ ಇದರ ವಿರುದ್ಧಾರ್ಥಕ ಪದ ಮರಣ. ಬಿಳುಪು ಇದರ ವಿರುದ್ಧಾರ್ಥಕ ಪದ ಕಪ್ಪು. ಹಿನ್ನಡೆ ಮುನ್ನಡೆ. ಜಂಗಮ ಇದರ ವಿರುದ್ಧಾರ್ಥಕ ಪದ ಸ್ಥಾವರ. ಬೀಳು ಇದರ ವಿರುದ್ಧಾರ್ಥಕ ಪದ ಏಳು. ಹತ್ತಿಸು ಇದರ ವಿರುದ್ಧಾರ್ಥಕ ಪದ ಆರಿಸು. ಜಾಣ ಇದರ ವಿರುದ್ಧಾರ್ಥಕ ಪದ ದಡ್ಡ ಅಥವಾ ಎಡ್ಡ. ಬೀಳ್ಕೊಡು ಇದರ ವಿರುದ್ಧಾರ್ಥಕ ಪದ ಸ್ವಾಗತಿಸು. ಒಳೆ ಇದರ ವಿರುದ್ಧಾರ್ಥಕ ಪದ ಮುಸುಕು ಅಥವಾ ಮಂಕು. ಜಾಗೃತಿ ಅಜಾಗೃತಿ. ಭಯ ನಿರ್ಭಯ. ಹಿರಿಮೆ ಇದರ ವಿರುದ್ಧಾರ್ಥಕ ಪದ ಕಿರಿಮೆ ಅಥವಾ ಕೀಳರಿಮೆ. ಜೋಡಿ ಇದರ ವಿರುದ್ಧಾರ್ಥಕ ಪದ ಒಂಟಿ. ಮಿತ್ರ ಶತ್ರು. ಹಗಲು ರಾತ್ರಿ. ತೂಕ ಅಥವಾ ಭಾರ ಇದರ ವಿರುದ್ಧಾರ್ಥಕ ಪದ ಹಗುರ. ತೂಕ ಅಥವಾ ಭಾರ ಇದರ ವಿರುದ್ಧಾರ್ಥಕ ಪದ ಹಗುರ. ಮುಂದೆ ಇದರ ವಿರುದ್ಧಾರ್ಥಕ ಪದ ಹಿಂದೆ. ಅಂಚು ಇದರ ವಿರುದ್ಧಾರ್ಥಕ ಪದ ಕೂಡಿಸು. ತಿರುಕ ವಿರುದ್ಧಾರ್ಥಕ ಪದ ಧನಿಕ. ರಕ್ಷೆ ಇದರ ವಿರುದ್ಧಾರ್ಥಕ ಪದ ಶಿಕ್ಷೆ. ಹಿಗ್ಗು ಇದರ ವಿರುದ್ಧಾರ್ಥಕ ಪದ ಕುಗ್ಗು. ತಿರುವು ಇದರ ವಿರುದ್ಧಾರ್ಥಕ ಪದ ನೇರ.
ರಫ್ತು ಇದರ ಇದರ ವಿರುದ್ಧಾರ್ಥಕ ಪದ ಆಮದು. ಹೆಚ್ಚು ಕಡಿಮೆ, ತೆಗಳಿಕೆ ಹೊಗಳಿಕೆ, ರಕ್ಷಿಸು ಶಿಕ್ಷಿಸು, ಎದರು ಧೈರ್ಯ ತಾಳು, ತಂಪು ಬಿಸಿ, ರಾಗ ವಿರಾಗ, ಹೊಗಳು ತೆಗಳು. ಒಂದಷ್ಟು ಪದಗಳು ಸ್ವಲ್ಪ ರಿಪೀಟ್ ಆದ ಹಾಗೆ ಕಾಣಿಸ್ತಾ ಇದೆ. ಸೊ ಪರವಾಗಿಲ್ಲ, ಒಂದೆರಡು ಸಾರಿ ರಿಪೀಟ್ ಆದರೂ ಏನು ತೊಂದರೆ ಇಲ್ಲ. ಸೊ ತಾತ್ಕಾಲಿಕ ಶಾಶ್ವತ, ಲಾಭ ನಷ್ಟ, ಒಸತು ಅಳತು, ತೇಲಿಸು ಮುಳುಗಿಸು, ವಿಷ ಇದರ ವಿರುದ್ಧಾರ್ಥಕ ಪದ ಅಮೃತ, ಒಮ್ಮು ಇದರ ವಿರುದ್ಧಾರ್ಥಕ ಪದ ಮುದುರು ಅಥವಾ ಮುರುಟು, ಮೂರ್ಖ ಪ್ರಜ್ಞಾ ಪ್ರಾಜ್ಞಾ, ವೀರ ಅಥವಾ ಬೀರ ಇದರ ವಿರುದ್ಧಾರ್ಥಕ ಪದ ಏಡಿ. ವೀರ ಅಥವಾ ಬೀರ ಇದರ ವಿರುದ್ಧಾರ್ಥಕ ಪದ ಏಡಿ. ಫಲ ವಿಫಲ, ಕ್ರಾಂತಿ ಶಾಂತಿ, ಕೇಡು ಒಲಿತು, ಜಡ ಇದರ ವಿರುದ್ಧಾರ್ಥಕ ಪದ ಚೇತನ ಅಥವಾ ಜೀವ. ದೃಢ ಅಂದರೆ ಇದರ ವಿರುದ್ಧಾರ್ಥಕ ಪದ ಚಾಂಚಲ್ಯ ಅಥವಾ ಚಂಚಲತೆ. ದಾನವ ಇದರ ವಿರುದ್ಧಾರ್ಥಕ ಪದ ದೇವ ಅಥವಾ ಸುರ. ನಿಂದೆ ಇದರ ವಿರುದ್ಧಾರ್ಥಕ ಪದ ಸ್ತುತಿ. ತೇಲು ಇದರ ವಿರುದ್ಧಾರ್ಥಕ ಪದ ಮುಳುಗು. ನೋಡು ಇದರ ವಿರುದ್ಧಾರ್ಥಕ ಪದ ನೋಡದಿರು ಅಥವಾ ಕಣ್ಮುಚ್ಚು. ನವೀನ ಪ್ರಾಚೀನ. ನಾಶ ಇದರ ವಿರುದ್ಧಾರ್ಥಕ ಪದ ಹುಟ್ಟು ಅಥವಾ ಸೃಷ್ಟಿ. ನೆನಪು ಇದರ ವಿರುದ್ಧಾರ್ಥಕ ಪದ ಮರೆವು. ನಾಕ ನರಕ, ನಾಕ ಪದದ ವಿರುದ್ಧಾರ್ಥಕ ಪದ ನರಕ. ಸರಸ ಇದರ ವಿರುದ್ಧಾರ್ಥಕ ಪದ ವಿರಸ. ಸಣ್ಣತನ ಇದರ ವಿರುದ್ಧಾರ್ಥಕ ಪದ ದೊಡ್ಡತನ. ಬಿಗಿ ಇದರ ವಿರುದ್ಧಾರ್ಥ ಪದ ಸಡಿಲ. ಸೊ ಫ್ರೆಂಡ್ಸ್, ಇದುವರೆಗೆ ನಾವು ಏನು ಕ್ರಿಯಾ ಪ್ರಕೃತಿ ಗುಣವಾಚಕಗಳ ವಿರುದ್ಧಾರ್ಥಕ ಪದಗಳ ಒಂದು ಪಟ್ಟಿಯನ್ನು ನೋಡಿದ್ದೇವೆ. ಸೊ ಇನ್ನು ಮುಂದೆ ಈ ಕ್ರಿಯಾ ಇನ್ನು ಮುಂದೆ ಬರ್ತಕ್ಕಂಥದ್ದು ದಿಕ್ವಾಚಕಗಳ ವಿರುದ್ಧಾರ್ಥಕ ಪದಗಳು, ಅಂದರೆ ದಿಕ್ಕನ್ನು ಸೂಚಿಸತಕ್ಕಂಥ ವಿರುದ್ಧಾರ್ಥಕ ಪದಗಳನ್ನು ನಾವು ನೋಡ್ತಾ ಹೋಗೋಣ. ಯಾವುದು ದಿಗ್ವಾಚಕಗಳ ದಿಕ್ವಾಚಕಗಳ ವಿರುದ್ಧಾರ್ಥಕ ಪದಗಳ ಒಂದು ಏನಿದೆ ಅದನ್ನು ನೋಡ್ತಾ ಹೋಗೋಣ. ಸೊ ಆಚೆ ಇದರ ವಿರುದ್ಧಾರ್ಥಕ ಈಚೆ, ದೂರ ಹತ್ತಿರ, ಮೂಡಣ ಪಡುವಣ, ಉದ್ದ ಇದರ ವಿರುದ್ಧಾರ್ಥ ಅಗಲ, ಪೂರ್ವ ಪಶ್ಚಿಮ, ಮೇಲೆ ಕೆಳಗೆ, ಉತ್ತರ ದಕ್ಷಿಣ, ಬಲ ಎಡ, ಹಿಂದೆ ಮುಂದೆ, ಕೊನೆ ಮೊದಲು, ಭವಿಷ್ಯ ಭೂತ. ಸೊ ಇದಿಷ್ಟು ಬಂದು ದಿಗ್ವಾಚಕಗಳ ವಿರುದ್ಧಾರ್ಥಕ ಪದಗಳು ಆಗಿರುತ್ತೆ. ಸೊ ಇನ್ನೂ ಒಂದು ಲಿಸ್ಟ್ ಅಂತ ಇದೆ, ಅದು ಯಾವುದಪ್ಪ ಅಂದರೆ ಕಾಲಮಾನದ ಅಥವಾ ಅಂದರೆ ಸಮಯದ ವಿರುದ್ಧಾರ್ಥಕ ಪದಗಳು, ಸಮಯಕ್ಕೆ ಸಂಬಂಧಪಟ್ಟಂಥ ವಿರುದ್ಧಾರ್ಥಕ ಪದಗಳು. ಅಂದು ಅಂದರೆ ಇದಕ್ಕೆ ವಿರುದ್ಧ ಬಂದು ಇಂದು, ತಡ ಅಂದರೆ ಬೇಗ, ಮುಸ್ಸಂಜೆ ಇದರ ವಿರುದ್ಧಾರ್ಥಕ ಮುಸ್ಸಂಜೆ ಮುಂಜಾನೆ, ಆದಿ ಇದರ ವಿರುದ್ಧಾರ್ಥಕ ಅನಾದಿ, ಮುಂದಿನ ಇದರ ವಿರುದ್ಧಾರ್ಥಕ ಇಂದಿನ, ಓತಾರೆ ಅಂದರೆ ಒತ್ತಾರೆ, ಒತ್ತಾರೆ ಅಂತೀವಲ್ಲ, ಒತ್ತಾರೆ ಅಂದರೆ ಸಂಜೆ. ಇದಿಷ್ಟು ಬಂದು ಕಾಲಮಾನಕ್ಕೆ ಸಂಬಂಧಪಟ್ಟಂಥ ವಿರುದ್ಧಾರ್ಥಕ ಪದಗಳು. ಇದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಒಂದಿಷ್ಟು ಉದಾಹರಣೆಗಳಿದ್ದಾವೆ. ಆಧುನಿಕ ಇದರ ವಿರುದ್ಧಾರ್ಥಕ ಪೂರ್ವಿಕ, ಬೆಳಕು ಸಾರಿ ಬೆಳಗು ಬೈಗು, ಸಂಧ್ಯಾ ಸಂಧ್ಯೆ ಉಷೆ, ಆರಂಭ ಅಂತ್ಯ, ಬೈಗು ಬೆಳಿಗ್ಗೆ, ಹುಟ್ಟು ಸಾವು, ಇಹ ಪರ, ಪ್ರಾರಂಭ ಮುಕ್ತಾಯ, ಹಗಲು ರಾತ್ರಿ, ಉದಯ ಅಸ್ತಮ, ಪ್ರಾಚೀನ ನವೀನ ಅಥವಾ ಅರ್ವಾಚೀನ. ಇದು ನೋಡ್ಕೊಳ್ಳಿ, ಪ್ರಾಚೀನ ಇದರ ವಿರುದ್ಧಾರ್ಥಕ ನವೀನ ಅಥವಾ ಅರ್ವಾಚೀನ ಕೂಡ ಆಗುತ್ತೆ. ಹತ್ತಿರ ದೂರ, ಜನನ ಮರಣ, ಪ್ರಾಕೃತ ಅಪ್ರಾಕೃತ. ಸೊ ಇದು ಇಷ್ಟು ಬಂದು ನಿಮಗೆ ಕಾಲಮಾನದಕ್ಕೆ ಸಂಬಂಧಪಟ್ಟಂಥ ವಿರುದ್ಧಾರ್ಥಕ ಪದಗಳು ಆಗಿರುತ್ತೆ. ಸೊ ಇನ್ನೂ ಒಂದು ಪಟ್ಟಿ ಕೂಡ ಇದೆ, ಅದು ಯಾವುದಪ್ಪ ಅಂದರೆ ಧಾತುಗಳಲ್ಲಿ ವಿರುದ್ಧಾರ್ಥಕ ಪದಗಳು. ಧಾತುಗಳು ಅಂತ ನೀವು ಆಲ್ರೆಡಿ ಕೇಳಿರ್ತೀರ, ಧಾತುಗಳು ಅಂದರೆ ಯಾವ್ದ್ಯಾವುದು. ಸೊ ಅದಕ್ಕೆ ಸಂಬಂಧಪಟ್ಟಂಥ ವಿರುದ್ಧಾರ್ಥಕ ಪದಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಅದು ಗೊತ್ತಿಲ್ಲ, ಧಾತುಗಳು ಅಂದರೆ ಏನು, ಆ ಟಾಪಿಕ್ ಏನು ಅಂತ ಗೊತ್ತಿಲ್ಲ ಅನ್ನೋರಿದ್ದರೆ ನೀವು ಅದನ್ನು ಮೆಸೇಜ್ ಮಾಡಿ, ನಾನು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕ್ಲಾಸ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಧಾತುಗಳಲ್ಲಿ ವಿರುದ್ಧಾರ್ಥಕ ಪದಗಳು. ಸೊ ಅಳು ಅಂದರೆ ನಗು, ಉಗುಳು ಅಂದರೆ ನುಂಗು, ಹಿಂಗು ಹುಕ್ಕು, ಉರಿ ಇದರ ವಿರುದ್ಧಾರ್ಥ ಆರು ಅಥವಾ ನಂದು, ಹತ್ತಿಸು ಇದರ ವಿರುದ್ಧಾರ್ಥ ಆರಿಸು ಅಥವಾ ನಂದಿಸು, ಕುಡು ಅಥವಾ ನೀಡು ಇದರ ಅರ್ ಇದರ ವಿರುದ್ಧಾರ್ಥಕ ಪದ ಪಡೆ, ಏರಿಸು, ಇಳಿಸು, ಗೆಲ್ಲು, ಸೋಲು, ಹೆತ್ತು ಇದರ ವಿರುದ್ಧಾರ್ಥಕ ಪದ ಇಡು ಅಥವಾ ಇಳಿಸು. ಇದರ ವಿರುದ್ಧಾರ್ಥ ಬಂದು ಎತ್ತು ಅಂದರೆ ಇದರ ವಿರುದ್ಧಾರ್ಥ ಇಡು ಅಥವಾ ಇಳಿಸು. ಏರು, ಇಳಿ, ಏಳು, ಕೋರು ಸಾರಿ ಕೂರು. ಹೇಳೋದು ಅಂದರೆ ನಿಲ್ಲೋದು, ಕೂರೋದು ಅಂದರೆ ಕೂತ್ಕೊಳ್ಳೋದು. ಸೊ ಎಳೆ, ನೂಕು. ಎಸೆ ಅಥವಾ ಹೊಗೆ ಇದರ ವಿರುದ್ಧಾರ್ಥ ಇಡಿ ಎಂದರ್ಥ. ಎಸೆ ಅಥವಾ ಹೊಗೆ, ಎಸೆಯೋದು ಒಗೆಯೋದು ಅಂದರೆ ಅದರ ವಿರುದ್ಧಾರ್ಥ ಪದ ಹಿಡಿಯೋದು, ಹಿಡಿದುಕೊಳ್ಳೋದು. ಓಡು ಅಥವಾ ನೆಡೆ ಇದರ ವಿರುದ್ಧಾರ್ಥಕ ಪದ ನಿಲ್ಲು, ಓಡಿ ಹೋಗೋದು, ನಿಲ್ಲೋದು. ಇದರ ವಿರುದ್ಧಾರ್ಥಕ ಪದ ಬಂದು ಓಡು ಅಥವಾ ನೆಡೆಯ ವಿರುದ್ಧಾರ್ಥಕ ಪದ ನಿಲ್ಲು. ಸುರಿ ಅಥವಾ ಚೆಲ್ಲು ಇದರ ವಿರುದ್ಧಾರ್ಥಕ ಪದ ತುಂಬು. ಹತ್ತಿಸು ಇದರ ವಿರುದ್ಧಾರ್ಥ ಪದ ಇಳಿಸು. ಬಾ, ಹೋಗು, ಕುಗ್ಗು, ಹಿಗ್ಗು. ಕೂಡು ಇದರ ವಿರುದ್ಧಾರ್ಥಕ ಪದ ಅಗಲು. ಕೂಡೋದು ಅಂದರೆ ಸೇರಿಕೊಳ್ಳೋದು, ಅಗಲೋದು ಅಂದರೆ ಬಿಟ್ಟು ಬಿಡೋದು, ದೂರ ಹೋಗೋದು, ಅಗಲೋದು ಅಂತ. ಕೇಳು, ಹೇಳು, ತೇಲು, ಮುಳುಗು. ಸೊ ಇದಿಷ್ಟೂ ಬಂದು ಧಾತುಗಳಲ್ಲಿ ಬರ್ತಕ್ಕಂಥ ವಿರುದ್ಧಾರ್ಥಕ ಪದಗಳು ಆಗಿರುತ್ತೆ. ಸೊ ನೆಕ್ಸ್ಟ್ ಬಂದು ವಿಶೇಷ ವಿಚಾರ ಅಂದರೆ ಇದು ಈ ಏನು ಶಬ್ದಗಳು ಅಂತ ಬರ್ತದೆ, ಈ ವಿರುದ್ಧಾರ್ಥಕ ಶಬ್ದಗಳಲ್ಲ ಇದು. ಇದು ಏನಪ್ಪ ಅಂತ ಅಂದರೆ ಇವು ವಿಭಿನ್ನ ಲಿಂಗದ ಶಬ್ದಗಳು. ಅಂದರೆ ಈಗ ಒಂದಿಷ್ಟು ಎಕ್ಸಾಂಪಲ್ನ ನೋಡಿದ್ರೆ ನಿಮಗೆ ಅರ್ಥ ಆಗಿರುತ್ತೆ. ಈಗ ಲಿಂಗಾಧಾರಿತವಾದ ಶಬ್ದಗಳನ್ನು ವಿರುದ್ಧಾರ್ಥಕಗಳ ಅಂತಲೂ ನಾವು ಅಂದ್ಕೊಳ್ಬೋದು. ಸೊ ಅದಕ್ಕೆ ಎಕ್ಸಾಂಪಲ್ ನೋಡಿ ಇಲ್ಲಿ, ಅರಸ ಅಂದರೆ ಅರಸಿ ಅಂದರೆ ವಿರುದ್ಧ ಲಿಂಗಗಳು ಇದು. ಹೀಗೆ ಯಾವುದಪ್ಪ ಇದು ಅಂದರೆ ವಿಭಿನ್ನ ಲಿಂಗದ ಶಬ್ದಗಳು, ಇದನ್ನು ವಿರುದ್ಧ ವಿರುದ್ಧಾರ್ಥಕಗಳು ಅಂತಲೂ ಕೂಡ ಗ್ರಹಿಸ್ಬೋದಾಗಿರುತ್ತೆ. ಸೊ ಅರಸಾಗೆ ಅರಸಿ, ಅಜ್ಜ ಅಜ್ಜಿ, ಹುಡುಗ ಹುಡುಗಿ, ಕವಿ ಕವಯತ್ರಿ, ವಿದ್ವಾಂಸ ವಿದೂಷಿ, ಬೀಗ ಬೀಗಿತಿ, ಶಿಕ್ಷಕ ಶಿಕ್ಷಕಿ, ಗಂಡ ಹೆಂಡತಿ, ಅಧ್ಯಾಪಕ ಅಧ್ಯಾಪಕಿ, ಸನ್ಯಾಸಿ ಸನ್ಯಾಸಿನಿ. ಸೊ ಇದಿಷ್ಟು ಮುಂತಾದವುಗಳು ಇನ್ನೂ ಇದ್ದಾವೆ. ಸೊ ಈ ವಿರುದ್ಧಾರ್ಥಕ ಶಬ್ದಗಳಲ್ಲ, ಆದರೆ ಇವು ವಿಭಿನ್ನ ಲಿಂಗದ ಶಬ್ದಗಳು. ಈಗ ನೋಡಿ, ಇದು ಅರಸ ಅಂದರೆ ಪುರುಷ, ಅರಸಿ ಅಂದರೆ ಮಹಿಳೆ ಅದಲ್ವಾ? ಸೊ ವಿರುದ್ಧಾರ್ಥಕ ವಿಭಿನ್ನ ಲಿಂಗದ ಶಬ್ದಗಳು ಇವು. ಹೀಗೆ ಲಿಂಗಾಧಾರಿತವಾದ ಶಬ್ದಗಳನ್ನು ವಿರುದ್ಧಾರ್ಥಕಗಳೆಂದು ಗ್ರಹಿಸಬಹುದು. ಸೊ ಇದನ್ನು ಕೂಡ ನಾವು ಈ ಲಿಂಗಾರ್ಥಕಗಳಿಗೆ ಸಂಬಂಧಪಟ್ಟಂಥ ಏನು ಬರ್ತದೆ ಪದಗಳು, ಅದನ್ನು ನಾವು ವಿರುದ್ಧಾರ್ಥಕಗಳು ಅಂತಾನೂ ಕೂಡ ಗ್ರಹಿಸ್ಬೋದಾಗಿರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ಏನು ವಿರುದ್ಧಾರ್ಥಕ ಪದಗಳ ಕ್ಲಾಸ್ ಇದೆ ಅದನ್ನು ಮುಗಿಸ್ತಾ ಇದ್ದೇನೆ. ಸೊ ಮ್ಯಾಕ್ಸಿಮಮ್ ನನಗೆ ಎಷ್ಟೆಲ್ಲ ಸಾಧ್ಯವಾಗುತ್ತೋ ಅಷ್ಟನ್ನು ಕೂಡ ನಿಮಗೆ ಈ ವಿರುದ್ಧಾರ್ಥಕ ಪದಗಳ ಒಂದು ಪಟ್ಟಿಯನ್ನು ಕೊಟ್ಟಿದ್ದೇನೆ. ಸೊ ಐನೂರಕ್ಕೂ ಹೆಚ್ಚು ವಿರುದ್ಧಾರ್ಥಕ ಪದಗಳು ಇದ್ದಾವೆ ಅಂತ ಅನಿಸುತ್ತೆ. ಭಾಗ ಒಂದು ಮತ್ತು ಭಾಗ ಎರಡನ್ನು ಸೇರಿ ಒಂದು ಐನೂರಕ್ಕೂ ಹೆಚ್ಚು ವಿರುದ್ಧಾರ್ಥಕ ಪದಗಳ ಒಂದು ಪಟ್ಟಿ ನಿಮಗೆ ಸಿಕ್ಕಿದೆ. ಸೊ ಇಲ್ಲಿವರೆಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಾವು ಮಾಡೋವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ತಲುಪೋದಕ್ಕೆ ಉಪಯೋಗ ಆಗುತ್ತೆ. ಸೊ ಈ ಎಲ್ಲ ಏನು ಕ್ಲಾಸ್ ಮಾಡ್ತಾ ಇದ್ದೇನೆ, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಈ ಆರರಿಂದ ಹತ್ತನೇ ತರಗತಿವರೆಗಿನ ಕನ್ನಡ ಪದಗಳ ಅರ್ಥದ ಪ್ಲೇಲಿಸ್ಟ್ ಏನಿದೆ ಅದಷ್ಟು ನಿಮಗೆ ಸಿಗುತ್ತೆ. ಸೊ ಯಾರೆಲ್ಲ ಇನ್ನೂ ನೋಡಿಲ್ವೋ ಅದನ್ನು ಕೂಡ ನೋಡಿ ಉಪಯೋಗ ಮಾಡ್ಕೊಳ್ಳಿ. ಮುಂದೆ ಕಾಲಾಗುವಂಥ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಈ ಒಂದು ಟಾಪಿಕ್ಗಳು ಏನು ಮಾಡ್ತಾ ಇದ್ದೇನೆ ಅದು ಎಲ್ಲವೂ ಉಪಯೋಗ ಆಗುವಂಥ ಟಾಪಿಕ್ಕೇ ಆಗಿರುತ್ತೆ. ಯಾಕೆ ಅಂದರೆ ನಾನು ಕೂಡ ಎಕ್ಸಾಮ್ನ ಬರೆದಿರೋಳೆ. ಸೊ ಈ ಎಲ್ಲೇ ಏನೆಲ್ಲ ಕ್ವಶನ್ಸು ಬರುತ್ತೆ, ಯಾವುದೆಲ್ಲ ಟಾಪಿಕ್ ಮೇಲೆ ಕ್ವಶನ್ಸ್ ಬರುತ್ತೆ ಅಂತ ಗೊತ್ತಿದ್ದೇ ನಾನು ಈ ಟಾಪಿಕ್ಸ್ಗಳನ್ನು ಮಾಡ್ತಾ ಇದ್ದೇನೆ. ಸೊ ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ಸೊ ನಾವು ಮಾಡುವಂಥ ಎಲ್ಲ ನೋಟಿಫಿಕೇಷನ್ನ ಲಿಂಕ್ಗಳನ್ನು ತಗೊಂಡು ವಿಡಿಯೋಗಳನ್ನು ನೋಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಮೊದಲ ಯಾವುದೆಲ್ಲ ಕ್ಲಾಸ್ಗಳು ಆಗಿದೆ ಅದರ ಪ್ಲೇಲಿಸ್ಟ್ನ ಲಿಂಕನ್ನು ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ. ಸೊ ಅದು ಯಾರೆಲ್ಲ ನೋಡಿಲ್ವೋ ನೋಡಿ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ನ ಮುಗಿಸ್ತಾ ಇದ್ದೇನೆ. ಸೊ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಯಾವುದಾದ್ರೂ ಬೇರೆ ಟಾಪಿಕ್ ಬಗ್ಗೆ ನಿಮಗೆ ಬೇಕು ಅನ್ನೋದಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ಅದರ ಜೊತೆಗೆ ವಿಭಕ್ತಿ ಪ್ರತ್ಯಯಗಳ ಒಂದು ಕ್ಲಾಸು ಕೂಡ ಆಗಿದೆ, ಅದನ್ನು ಕೂಡ ಉಪಯೋಗ ಮಾಡಿಕೊಳ್ಳಿ. ಅದರ ಜೊತೆಗೆ ಸೈನ್ಸ್ ಕ್ಲಾಸ್ ಕೂಡ ಆಗ್ತಾ ಇದೆ, ಅದರ ಪ್ಲೇಲಿಸ್ಟ್ ಕೂಡ ನಿಮಗೆ ಸಿಗುತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ನ ಮುಗಿಸ್ತಾ ಇದ್ದೀನಿ. Have a nice day. Meet you in next class. Thank you. Thank you all. Bye.